ಆ ಕಾಲ ಚಂದ ಈ ಕಾಲ ಚಂದ ಎಂದೇನಿಲ್ಲ, ಎಲ್ಲ ಕಾಲವೂ ಚಂದವೇ. ಕಾಲಕ್ಕೆ ತಕ್ಕಂತೆ ಬದಲಾಗಬೇಕು, ಹೊಸತನಕ್ಕೆ ಹೊಂದಿಕೊಳ್ಳಬೇಕು, ಹಳೆಯತನ ಮರೆಯಬಾರದು ಎಂದು ವಿನೋದ ಸಾಹಿತಿ ಯಶವಂತ ವಾಜಂತ್ರಿ ಹೇಳಿದರು. ಅವರು ರಬಕವಿ ಬನಹಟ್ಟಿ ತಾಲೂಕಾ ಮಕ್ಕಳ ಸಾಹಿತ್ಯ ಪರಿಷತ್ತು ಬನಹಟ್ಟಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲೆಯಲ್ಲಿ ಏರ್ಪಡಿಸಿದ್ದ ಆ ಕಾಲ ಚಂದವೋ ಈ ಕಾಲ ಚಂದವೋ ಎಂಬ ವಿನೂತನಮಯವಾದ ಹರಟೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ನಗೆ ಹರಟೆ ಮನಸ್ಸಿಗೆ ಮುದ ನೀಡುತ್ತದೆ. ನಗುವ ಹವ್ಯಾಸವನ್ನು ಬೆಳೆಸಿಕೊಳ್ಳಬೇಕು. ನಗು ಉತ್ತಮ ಆರೋಗ್ಯಕ್ಕೆ ಸಂಜೀವಿನಿ. ನಕ್ಕರೆ ಅದೇ ಸ್ವರ್ಗ ಎಂದು ಅವರು ಹೇಳಿದರು. ಬರೀ ಮೊಬೈಲ್ ಗೇಲಿಗೆ ಒಳಗಾಗಬಾರದು. ದೈಹಿಕ ಸದೃಢತೆಗೆ ಆಟ ಕೂಟಗಳಲ್ಲಿಯೂ ಭಾಗವಹಿಸಬೇಕು ಎಂದು ಅವರು ಹೇಳಿದರು. ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷೆ ಶೈಲಾ ಮಿರ್ಜಿ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಉಪಪ್ರಾಚಾರ್ಯ ಎಂ ಎಂ ನಾಯಕ್ವಾಡಿ ಆಗಮಿಸಿದ್ದರು. ಎಸ್ ಬಿ ಗಡಾಲಟ್ಟಿ ಸ್ವಾಗತಿಸಿದರು. ಶಿಕ್ಷಣ ಸಂಯೋಜಕ ಶ್ರೀಶೈಲ್ ಬುರ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಎ ಎಸ್ ಕದಂ ಕಾರ್ಯಕ್ರಮ ನಿರೂಪಿಸಿದರು. ವಿದ್ಯಾರ್ಥಿಗಳಾದ ರಾಮಪ್ಪ ಮುರುಗೋಡ್, ಜ್ಯೋತಿ ಅಚನೂರ್, ತನುಶ್ರೀ ಪಿಕನ್ನವರ್ ಆ ಕಾಲದ ಬಗ್ಗೆ ಮಾತನಾಡಿದರೆ, ಶಿವಾನಿ ಮಿರ್ಜಿ, ಐಶ್ವರ್ಯ ಮುಲ್ಕನವರ್, ವರ್ಷಾ ಮುಗ್ದಂ ಇವರು ಈ ಕಾಲದ ಬಗ್ಗೆ ಮಾತನಾಡಿದರು. ಒಟ್ಟಿನಲ್ಲಿ ಕಾರ್ಯಕ್ರಮ ಎಲ್ಲರನ್ನೂ ರಂಜಿಸಿತು. ವರದಿ ಸುಭಾಷ್ ತಳವಾರ್, ಕಲಾಸಂಗಮಕ್ಕಾಗಿ.
ನಗಬೇಡ ಮತ್ತೆ ನಿನ್ನಕ್ರೆ ನನಗೂ ನಗು ಬರ್ತೈತಿ. ಪರ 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 ಸೇಂಟ್ ಹೊಡ್ಯಾಕತ್ಲ. ಸೇಂಟ್ ಹೊಡಿತಾರಲ್ಲ, ನಾ ಎಂದೂ ಸೇಂಟ್ ಹೊಡ್ಕೊಂಡು ಮನುಷ್ಯ ಅಲ್ಲ. ಸೇಂಟ್ ಹೊಡ್ಯಾಕತ್ಲು. ಹೊಡ್ಯಾಕತ್ ಕೂಡಲೇ ನಮ್ಮ ಹುಡುಗಿದ್ದ ಅಲ್ಲೇ ಸಣ್ಣವ, ಏ ಮಮ್ಮಿ ಎಲ್ಲ ಸೇಂಟ್ ಖಾಲಿ ಆಕತಿ, ಎಟ್ ಹೊಡಿತಿ ಎಲ್ಲ ಖಾಲಿ ಆಕತಿ ಅಂದ. ಆಕಿ ಹೇಳಿದ್ಲು, ಏ ಹೋಗ್ಲಿ ಬಿಡ, ಅದ ಡೇಟ್ ಡಿಬಾರ್ ಆಗಿದ್ದೈತೆ ಅಂದ್ಲ. ಎಂತ ಹುಟ್ಟಿರಿ, ಆ ಕಾಲ ಎಷ್ಟು ಚಲೋ ಇತ್ತು, ಎಷ್ಟು ಪ್ರಾಮಾಣಿಕ ಇದ್ರು. ಈ ಕಾಲದಾಗ ಎಂಥವ್ರು ಇದಿರು ನೀವು ಅಂತ ಅಂದ. ನೋಡ್ರಿ, ಆ ಕಾಲ ಚಂದವು ಈ ಕಾಲ ಚಂದವು, ಎಂಥವ್ರು ಹುಟ್ಟ್ಯಾರ ಇವತ್ತಂದ. ಅಂದ ಕೂಡಲೇ ಏನ್ ಹೇಳಾಕತ್ತಿದಿ ಪರಮಾತ್ಮ ಅಂದೇವು. ಗಾ ಪರಮೇಶ್ವರ್ಗ ಸವಾಲ್ ಹಾಕಿದಂಗ ಮಾಡಿದವ, ಏನ್ ಹೇಳಾಕ್ತಿದಿ ಅಂತ. ಹಾ, ಏನ್ ನಾ ಏನ್ ತಪ್ಪು ಮಾತಾಡ್ದೆ ಅಂದ ಪರಮೇಶ್ವರ. ಅದಕ್ಕ ಪರಮೇಶ್ವರ ನೀ ಏನ್ ಮಾಡಿದಿ ನಮ್ಮ ಅಪ್ಪಗ? ಅವ ಬಂಗಾರದ ಕೊಡ್ಲಿ ತಂದು ಕೊಟ್ಟಿ ಅಲ್ಲ ಅಂದ, ಬೆಳ್ಳಿದ್ ಕೊಟ್ಟಿ ಅಲ್ಲ ಅಂದ, ಕಡೆ ಕೆಬ್ಬಣದ್ ಕೊಟ್ಟಾಗನ ನಾಂದಂದ. ಅವನ ಭಕ್ತಿಗೆ ಮೆಚ್ಚಿ ಪ್ರಾಮಾಣಿಕತೆಗೆ ಮೆಚ್ಚಿ ನೀ ಅವು ಎರಡು ಕೊಡ್ಲಿ ಕೊಟ್ಟಿ. ಆದ್ರ ಈಗ ನೀನು ರಮ್ಯಾನ್ ತಂದದಿ, ಈಕೆ ಅಲ್ಲ ಅಂತಾನ. ಮುಂದೆ ನೀ ಭವ್ಯಾನ್ ತರ್ತಿ, ಆಕಿನೂ ಅಲ್ಲ ಅಂತಾನ. ಮೂರನೇ ನಂಬರ್ ನನ್ನ ಕರಿ ಡೂಮ್ ಹಿಂತಿನ್ ತರ್ತಿ, ಆಕಿನ ನಾನು ಹಿಂತಿರ್ತಾನ. ನಿನ್ನ ಪ್ರಾಮಾಣಿಕತೆಗೆ ಮೆಚ್ಚೇನಪ್ಪ, ಇವು ಮೂರು ವೈ ಅಂದ್ರೆ ನಾ ಏನ್ ಮಾಡ್ಲಿ, ಮೂರು ಹೆಂಗ್ ಸಾಕ್ಲಿ? ಅದಕ್ಕೆ ಬ್ಯಾಡ, ಈ ಕಬ್ಬಕ್ಕೆ ಇರ್ಲಿ ಅಂತ. ನೋಡ್ರಿ, ಕಾಲಕ್ಕೆ ತಕ್ಕಂಗ ವಿಚಾರಗಳು ಬದಲಿ ಹಾಕಿರ್ತಾವ. ಆ ಬದಲಾವಣೆಗೆ ನಾವು ಹೊಂದ್ಕೊಳಕ ಬೇಕ. ಯಾಕಂದ್ರ ಇದ್ರ ಅರ್ಥ ನೋಡ್ರಿ, ಬಹಳ ಪ್ರಾಮಾಣಿಕತೆ ಈಗ ನಡೆಯಂಗಿಲ್ಲ, ಹಂಗೈತಿ ಪರಿಸ್ಥಿತಿ ಈಗ. ಆಗ ಎಷ್ಟು ಪ್ರಾಮಾಣಿಕ ಇದ್ರ ಇದ್ರಿಲ್ಲ ಅಷ್ಟು ಪ್ರಾಮಾಣಿಕರು ಈಗಿಲ್ಲ. ಇಲ್ಲ ಅನ್ನೋದನ್ನ ಅವ್ರು ನಾವು ಪ್ರಾಮಾಣಿಕರು ಇಲ್ಲ ಅಂತ ಹೇಳಂಗಿಲ್ಲ, ಆದ್ರ ಅದನ್ನ ಸಾಧಿಸ್ತಾರ. ತಾವು ತಪ್ಪು ಮಾಡಿದ್ರು ತಪ್ಪು ಮಾಡೇ ಇಲ್ಲ, ನಮ್ಮದ ಶ್ರೇಷ್ಠ ಅಂತೇಳಿ ಸಾಧಿಸುವಂತ ಈ ಕಾಲ, ನಮ್ಮ ತಪ್ಪುಗಳನ್ನ ಸಾಧಿಸುವಂತ ಈ ಕಾಲ. ನೋಡ್ರಿ, ನೀವು ಕಾಗಿ ಕತಿ ಕೇಳೇರಿ. ಕಾಗಿ ನೀರೋಡಿಕೆ ಆಗಿರ್ತೈತಿ. ನೀರೋಡಿಸಿದಾಗ ಆ ಕಾಗಿ ಏನ್ ಮಾಡ್ತೈತಿ, ಒಂದು ಹೂಜಿ ಒಳಗ ನೀರ್ ಇರ್ತಾವು, ಕಣಿಕೆ ನೋಡ್ತೈತಿ ನೋಡ್ತೈತಿ ನೀರ ಅದರ ಕೊಕ್ಕೆಗೆ ನಿಲ್ಕಂಗಿಲ್ಲ. ನೀರು ನಿಲ್ಕಂಗಿಲ್ಲ ಅಂದ್ಕೂಡ್ಲೆ ಅದ್ ಏನ್ ಮಾಡ್ತೈತಿ, ಹೋಗಿ ಒಂದ ಕಲ್ಲು ತರ್ತೈತಿ, ಒಗಿತೈತಿ, ಮತ್ತೊಂದು ಕಲ್ಲು ತರ್ತೈತಿ, ಒಗಿತೈತಿ. ಹಿಂಗೆ ಕಲ್ಲುಗಳು ಅರ್ಧ ತುಂಬಿದಾಗ ನೀರ್ ಮ್ಯಾಲ ಬರ್ತೈತಿ, ಕಾಗಿ ಕುಡ್ದು ಹೋಗ್ತೈತಿ.